ಹಾ, ಇದು ನೋಡೋಣ.
ಫಸ್ಟ್ ಕೊತ್ತಂಬರಿ.
ಒಂದೊಂದು ಪಿಕ್ಚರ್ ಏನೇನು ಅಂತ ನೋಡ್ಕೊಂಡು ಹೋಗಿ, ಸೊ ನಿಮ್ಗೆ ಈಸಿ ಗೊತ್ತಾಗುತ್ತೆ.
Beer, bird, beer.
Okay, ಏನ್ ಪಿಕ್ಚರ್ ಅಲ್ಲಿ ಇದೆ?
ಕೋಂಬ್ ಇದೆ, ಬಿಯರ್ ಇದೆ, ಒಂದ್ ಬರ್ಡ್ ಇದೆ.
ಬೀನ್ಸಾ? ಇಲ್ಲ ಇಲ್ಲ, ನೀವ್ ಹೇಳಿದ ಇವಾಗ ಇವೆರಡು ಹೇಳಿದ್ರೆ ನೀವು ಕರೆಕ್ಟ್ ಇದೆ ನೀವ್ ಹೇಳಿದ್ದು. ಇದು ಫಸ್ಟ್ ಒನ್ ಏನು ಅಂತ?
ಮತ್ತೆ ಬಿಯರ್.
ಕುಕುಂಬರ್.
ಹಾ, ಕೋಗಿಲೆ. ಕೋಗಿಲೆ ಹೆಂಗ್ ಕೂಗುತ್ತೆ? ಕೋಗಿಲೆ ಹೆಂಗ್ ಕೂಗುತ್ತೆ? ಕೋಗಿಲೆ ಕೂಗುತ್ತೆ, ಕೋಂಬು, ಬೇರ್. ಓಕೆ, ಇದು ಓಕೆ, ಇದು
ಕ್ಯುಕುಂಬರ್ ಅಲ್ಲ.
ಕರೆಕ್ಟ್.
ಮುಲ್ಲಂಗಿ.
ಹಾ, ಕುಕುಂಬರ್.
ಮುಲ್ಲಂಗಿ. ಕ್ಯುಕುಂಬರ್.
ನೋಡಿ, ಇದು ಕೋಗಿಲೆ ಹೇಗ್ ಕೂಗುತ್ತೆ? ಕೂಮ್ ಬೇರ್. ಓಕೆ.
ಇದೆ ಇದೆ.
ವೆಜಿಟೇಬಲ್. ನೋಡಿ, ಇವು ಫಸ್ಟ್ ಪಿಕ್ಚರ್ ಗೊತ್ತಾಗಿಲ್ಲ, ಸೆಕೆಂಡ್ ಪಿಕ್ಚರ್ ಅಲ್ಲಿ ಏನಿದೆ? ನೆಕ್ಸ್ಟ್ ಪಿಕ್ಚರ್ ಅಲ್ಲಿ? ಹಾ, ಹಾ, ಕೋಗಿಲೆ ಹೆಂಗ್ ಕೂಗುತ್ತೆ?
ಕುಕುಂಬರ್. ಅದೇ.
ಓಕೆ, ಕುಕುಂಬರ್.